ರಾಜು, ಸತೀಶ, ಗಂಗಾ, ಹೇ ಗಂಗಾ.
ಈಗ ಬಂದ್ರ?
ಹಾ, ರಾಜು ಸತೀಶ ಇನ್ನೂ ಬಂದಿಲ್ಲವೇ?
ಇಲ್ಲ ರೀ, ಅವ್ರ ದಾರಿನೇ ಕಾಯ್ತಾ ಇದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ.
ಮತ್ತೇನು ರಾಣಿಯವರು, ಏನು ಸಮಾಚಾರ?
ಮತ್ತೇನ್ರಿ ಸಮಾಚಾರ? ನಾವು ಬಡವರಾಗಿದ್ದಾಗಲೇ ನಿಮ್ಮ ಪರಿಶ್ರಮದಿಂದ ಯಾವ ಕಷ್ಟ ಬರದ ಹಾಗೆ ನೀವು ನಮ್ಮನ್ನು ನೋಡ್ಕೊಂಡ್ರಿ. ಇನ್ನು ನಮ್ಮ ಸಂತೋಷದ ದಿನಗಳು ಆರಂಭವಾಗಿದೆ.
ನೋಡು ಗಂಗಾ, ಕಷ್ಟ ದುಃಖ ಸುಖ ಒಂದು ನಾಣ್ಯದ ಎರಡು ಮುಖಗಳ ಇದ್ದ ಹಾಗೆ. ಸಿರಿತನ ಬಡತನ ಬಿಸಿಲಿನ ಮಧ್ಯಾಹ್ನನ ಬಿಸಿಲಿನ ಹಾಗೆ. ಆ ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ. ನಮ್ಮ ಆ ದೇವರು ಅವನು ಪಾತ್ರಧಾರ, ಸೂತ್ರಧಾರಿ, ನಾವು ಪಾತ್ರಧಾರಿಗಳು ಅಷ್ಟೇ ಗಂಗಾ.
ಹೌದು, ಯಾವಾಗ ನೋಡಿದ್ರು ಇದೇ ರೀತಿ ಮಾತಾಡ್ತಾ ಇದ್ದೀರಾ. ಮಾತಿನಲ್ಲಿ ನಿಮ್ಮನ್ನ ಗೆಲ್ಲೋಕಾಗುತ್ತೇನು ನಾನು?
ಪ್ರೀತಿಯಲ್ಲೂ ನಿಮ್ಮನ್ನ ಗೆಲ್ಲಕ್ಕಾಗುತ್ತಾ ಗಂಗಾ?
ಇದೇನ್ರಿ ಪ್ರೀತಿ ಗೀತಿ ಅಂತ ಮಾತಾಡ್ತೀರಾ? ಹೊತ್ತು ಗೊತ್ತು ಏನೂ ಇಲ್ಲ ನೋಡಿ ನಿಮ್ಗೆ.
ಪ್ರೀತಿಸಲು ವಯಸ್ಸು ಮುಖ್ಯವಲ್ಲ ಗಂಗಾ, ಅಂದ ಮೇಲೆ ಇನ್ನು ಸಮಯ ಯಾವ ಲೆಕ್ಕ? ಈ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನಾದರೂ ಹಾಡಬಾರದೇ ನನ್ನ ಯಜಮಾನಿ?
ಅಯ್ಯೋ, ನನ್ನ ಯಜಮಾನ್ರು ಹಾಡು ಅಂತ ಹೇಳೋದ್ ಹೆಚ್ಚ, ನಾ ಹಾಡೋದ್ ಹೆಚ್ಚ.
ಪ್ರೇಮ ಗಂಗಾ ಅಂತರಂಗ
ಅಂತರಂಗ ಪ್ರೇಮ ಗಂಗಾ
ಭಾವ ಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ.
ಗಂಗಾ ಅಂತರಂಗ
ಅಂತರಂಗ ಪ್ರೇಮ ಗಂಗಾ. ಹಗಲು ಇರುಳು ನಿನ್ನ ನೆರಳು, ನೀನಾಗಿರೇ ನಿನ್ನ ನೆನಪಾಗಿರೇ.
ವಿರಹ ವಿರಹ ಎನ್ನುವ ಹೃದಯ ನಿನಗ ಇಂದು ನೀರಾಗಿರೆ.
ಈ ಜೀವನ ಬಂದು ನಿನ್ನ ಬಿಡೆನ,
ಓ ಪ್ರೇಮದ ಸಿಂಧು ನಿನ್ನ ಜತೆನ,
ಪ್ರೇಮ ಗಂಗಾ ಅಂತರಂಗ,
ಅಂತರಂಗ ಪ್ರೇಮ ಗಂಗಾ.
ಭಾವ ಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ.
ಪ್ರೇಮ ಗಂಗಾ ಅಂತರಂಗ. ಮುರಳೀಗಾನ ವೀಣಾ ಪ್ರಾಣ, ನೀನಾಗಿರಿ ನಿನ್ನ ಮಾತಾಗಿರಿ.
ಗಂಗಾ ತುಂಗಾ ಕಪಿಲ ಭದ್ರ ನೀನಾಗಿರೇ ನಿನ್ನ ಹಾಡಾಗಿರೇ.
ಸಾಗರ ಮನವೇ ನಿನ್ನ ನಗಿನ,
ಓ ಭೂಮಿಯ ಮಗವೇ ನಿನ್ನ ರಮಿನ,
ಪ್ರೇಮ ಗಂಗಾ ಅಂತರಂಗ,
ಅಂತರಂಗ ಪ್ರೇಮ ಗಂಗಾ.
ಭಾವ ಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ.
ಅಣ್ಣ, ಅತ್ತಿಗೆ.
ಬಾರಪ್ಪ ರಾಜು, ಲೇಟಾಗಿ ಬಂದಿಯಲ್ಲ.
ಹೌದು ಅಣ್ಣ, ಸ್ವಲ್ಪ ಕೆಲಸವಿತ್ತು.
ಏನಪ್ಪ ಅಂತ ಕೆಲಸ?
ಏನಪ್ಪ ಅದು ಕೆಲಸ?
ಅಣ್ಣ, ಅತ್ತಿಗೆ, ಇವತ್ತು ಸಂತೋಷದ ಒಂದು ವಿಷಯವಿದೆ.
ಅದು ಯಾವ ಕೆಲಸ
ಏನಪ್ಪ ಅಂತ ಸಂತೋಷದ ವಿಷಯ?
ಅಣ್ಣ ಅಣ್ಣ
ಹೇಳಪ್ಪ, ನಿಮ್ಮ ಬಹಳ ಅವಸರ ಆಯ್ತವ್ರು.
ನಾವು ಈಗಾಗಲೇ ಸಂತೋಷದಲ್ಲೇ ತೇಲಾಡುತ್ತಿದ್ದೇವೆ ರಾಜು.
ಅಣ್ಣ, ನನ್ನ ಬಹುದಿನದ ಕನಸು ನನಸಾದ ದಿನ ಅಣ್ಣ ಇವತ್ತು.
ಅದ್ಯಾವ ಕನಸಪ್ಪ?
ಅತ್ತಿಗೆ, ನಾನು ಬರೆದಿರುವ ಸಾಹಿತ್ಯಕ್ಕೆ ಇಲ್ಲಿವರೆಗೂ ಮಾನ್ಯತೆ ಸಿಕ್ಕಿರಲಿಲ್ಲ. ಈ ವರ್ಷ ಬೆಂಗಳೂರಿನಲ್ಲಿ ಸಾಹಿತ್ಯ ಸಮಾರಂಭ ನಡೆಯುತ್ತಿದೆ. ನಾನು ರಚಿಸಿದ ಸಾಹಿತ್ಯವನ್ನ ಸಾಹಿತ್ಯ ಅಕಾಡೆಮಿಗೆ ಕಳಿಸಿಕೊಡುತ್ತಿದ್ದೇನಣ್ಣ.
ತುಂಬಾ ಸಂತೋಷ ರಾಜು. ನೀನು ನನ್ನ ತಮ್ಮನ ನೀನು ತಮ್ಮನಾಗಿ ಸಾಹಿತ್ಯ ಬರೆದಿದ್ದಕ್ಕೆ ನನಗೆ ತುಂಬಾ ಹೆಮ್ಮೆ ಆಯಿತು ತಮ್ಮ, ತುಂಬಾ ಹೆಮ್ಮೆ ಆಯಿತು.
ಸಾಹಿತ್ಯ ರಚಿಸುತ್ತೇನೆ ಅಂತ ಹೇಳುತ್ತಿರುವ ಈ ಯುವಕರಿಗೆ ಮನೆ ಬಿಟ್ಟು ಹೋಗು ಅಂತ ಹೇಳುತ್ತಿರುವ ಈ ಸಮಾಜದಲ್ಲಿ ನಿಮ್ಮಂತ ಅಣ್ಣ ಅತ್ತಿಗೆಯನ್ನು ಪಡೆದವನು ನಾನು ಧನ್ಯನಣ್ಣ, ನಾನು ಧನ್ಯ.
ನೋಡು ಸತೀಶ, ಸಣ್ಣ ಅಂತ ದೊಡ್ಡ ಮಾತು ಯಾಕೆ ಆಡ್ತೀಯ? ಸಣ್ಣವರು ಸಾಧನೆ ಮಾಡಿದಾಗ ದೊಡ್ಡವರು ಅದನ್ನು ಗೌರವಿಸಬೇಕಪ್ಪ. ಬೆಳೆಯುವ ಸಿರಿ ಮೊಳಿಕೆಯಲ್ಲೇ ಅಂತಾರಲ್ಲ, ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಸಂಸ್ಕೃತಿ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ ರಾಜು, ನಮ್ಮೆಲ್ಲರ ಕರ್ತವ್ಯ.
ಏನ್ ಇದೇ ರೀತಿ ಮಾತಾಡ್ತಾ ನಿಂದಿರ್ತೀರೋ, ಊಟ ಏನಾದ್ರೂ ಮಾಡ್ತೀರೋ?
ಸ್ವಲ್ಪ ತಡಿ, ಸತೀಶ ಇನ್ನೂ ಬಂದಿಲ್ಲ. ಅವನನ್ನು ಬಿಟ್ಟು ಯಾವತ್ತಾದರೂ ಊಟ ಮಾಡಿದ್ದೇವೇನೆ ಗಂಗಾ?
ಸರಿ ರೀ, ಅವನು ಬಂದ್ಮೇಲೆ ಒಟ್ಟಿಗೆ ಸೇರಿ ಊಟ ಮಾಡೋಣ.
ಅಣ್ಣ, ಅತ್ತಿಗೆ,
ಸತೀಶ, ಇವಳೇ ಯಾರಪ್ಪ?
ಇವಳು ನನ್ನ ಹೆಂಡತಿ ಕಾವೇರಿ ಅಂತ.
ಸತೀಶ, ಏನು ಹೇಳುತ್ತಿರುವೆಯು?
ಹೌದಣ್ಣ, ಇವಳನ್ನು ನಾನು ನಿನ್ನೆಯೇ ಮದುವೆಯಾಗಿದ್ದೇನೆ.
ಸತೀಶ, ಚಿಕ್ಕ ಒಂದಿನಿಂದಲೂ ನಿನ್ನನ್ನು ಸಾಕಿ ಸಲಹಿ ಬೆಳೆಸಿದ ನಮಗೊಂದು ಮಾತು ಹೇಳದೆ ಮದುವೆಯಾಗಲು ನಿನಗೆ ಹೇಗೆ ಮನಸ್ಸು ಬಂತು ಸತೀಶ? ಹೇಳು ಸತೀಶ, ಹೇಳು. ನೋಡಿದೀಯಾ ಗಂಗಾ, ನಮ್ಮ ಜೀವನದ ದಾರಿಯ?
ಏನಣ್ಣ, ಯಾರು ಮಾಡಿದ ತಪ್ಪನ್ನು ನಾನೇನಾದರೂ ಮಾಡಿದ್ದೇನಾ? ನನಗೆ ಅಷ್ಟು ಸ್ವತಂತ್ರವಿಲ್ಲವಾ?
ಸತೀಶ, ನಾನು ಅದರ ಬಗ್ಗೆ ಚಿಂತೆ ಮಾಡಲಿಲ್ಲಪ್ಪ. ನನ್ನ ತಮ್ಮ ಇನ್ನು ಸಣ್ಣವನೆಂದು ನಾನು ಭಾವಿಸಿದ್ದು ಅದು ದೊಡ್ಡ ತಪ್ಪು. ನೀನು ತುಂಬಾನೇ ದೊಡ್ಡವನಾಗ್ಬಿಟ್ಟಿದೀಯ ಸತೀಶ, ತುಂಬಾನೇ ದೊಡ್ಡವನಾಗ್ಬಿಟ್ಟಿದೀಯ.
ಏನ್ರಿ ಇದು, ಮನೆಯಲ್ಲಿ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊಂಡು ಬಂದ್ವಿ, ಆದ್ರೆ ಈಗ ಇದೆಲ್ಲ ಏನ್ರಿ?
ನೋಡು ಗಂಗಾ, ಒಳ್ಳೆ ತಂದೆ ತಾಯಿಯಲ್ಲಿ ಹುಟ್ಟಬೇಕಾದರೆ ಪುಣ್ಯ ಮಾಡಬೇಕು, ಒಳ್ಳೆ ಮಕ್ಕಳನ್ನು ಪಡೆಯಬೇಕಾದರೆ ಪುಣ್ಯ ಮಾಡಬೇಕು. ಇದು ನಮ್ಮ ಹಣೆ ಬರ ಗಂಗಾ. ಇವರಪ್ಪನಿಗೂ ನಮಗೂ ಮೊದಲೇ ಆಗುವುದಿಲ್ಲ. ಮೇಲಾಗಿ ಇವರು ಶ್ರೀಮಂತರು ಗಂಗಾ, ಶ್ರೀಮಂತರು.
ನೋಡಿ, ನೀವು ತಿಳಿದುಕೊಂಡ ಹಾಗೆ ನಾನಲ್ಲ. ನನ್ನ ಸಿರಿವಂತಿಕೆ ಸೊಕ್ಕನ್ನ ಅಲ್ಲೇ ಬಿಟ್ಟು ಬಂದಿದ್ದೀನಿ. ನೋಡಿ, ನೀವು ನನ್ನ ತಪ್ಪಾಗಿ ತಿಳಿದುಕೊಂಡಿದ್ದೀರಿ. ನೀವು ತಿಳಿದುಕೊಂಡ ಹಾಗೆ ಅಂತ ಹೆಣ್ಣು ನಾನಲ್ಲ.
ಬಾರದು ಬಪ್ಪದು, ಬಪ್ಪದು ತಪ್ಪದು. ಕಾವೇರಿ, ಒಡಿದ ಕನ್ನಡಿಯನ್ನು ಮತ್ತೆ ಜೋಡಿಸಿ ಸರಿ ಮಾಡಿದ್ದು ಉದಾಹರಣೆ ಈ ಜಗತ್ತಿನಲ್ಲಿಯೇ ಇಲ್ಲ. ನಿನಗಿಂತ ನನಗೆ ಚೆನ್ನಾಗಿ ಗೊತ್ತು ಗಂಗಾ. ಹೇ ಗಂಗಾ,
ಹೇಳಿ ಸ್ವಾಮಿ.
ನಾವು ಅಂದುಕೊಂಡಿದ್ದು ಈ ಜಗತ್ತಿನಲ್ಲಿ ಯಾವುದು ನಡೆಯುವುದಿಲ್ಲ ಗಂಗಾ. ಬೇಗ ಮನೆ ಆರತಿ ಮಾಡಿ ಮನೆ ತುಂಬಿಸಿಕೋ ಇವರನ್ನು.
ಸರಿ ಸ್ವಾಮಿ.
ಕಾವೇರಿ, ನಾನು ಸ್ವಲ್ಪ ಹೊರಗಡೆ ಹೋಗಿರ್ತೇನೆ, ನನ್ನ ಕೆಲಸ ಇದೆ.
ಆರತಿ ತೆಗೆದು ಬಿಟ್ರೆ ನಿನ್ನ ದೃಷ್ಟಿ ಹೋಗ್ಬಿಡುತ್ತೆ. ಒಳಗೆ ಆರತಿ ಬಳದು ನಿನಗೆ ದೃಷ್ಟಿ ತೆಗಿತೀನಿ.
ಏನೋ ಮಾರಾಯ, ನಿಮ್ಮ ಮನೆಗೆ ಆರತಿ ಮಾಡೋಕ್ಕೂ ಇದೈತಲ್ಲ, ಥೂ ಇದೆ ಅಂತ
ದೇವ್ರ ಮುಂದೆ ಇಟ್ಟಿದ್ದು ದೀಪನ ಎತ್ತಬಾರ್ದು. ದೇವಸ್ಥಾನದ ಹತ್ರ ಬಾ.
ಆಯ್ತು, ದೇವಸ್ಥಾನ ಹತ್ರ ಬರ್ಬೇಕು.
ಹ್ಞೂ, ಮೊದಲು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ, ಆಮೇಲೆ ನಮ್ಮ ಮನೆಗೆ ಒಳಗೆ.
ಹೌದಾ, ಸರಿ ಬರ್ತೀನಿ ಅಕ್ಕ, ನೀವು ಹೋಗ್ರಿ, ಬರ್ತೀನಿ.
ಹ್ಞೂ, ಬಾರಮ್ಮ. ಮಾತಾಡೋದಾಯ್ತಾ?
ಏ ಭಾಳ ಇಂಪಾರ್ಟೆಂಟ್ ಐತಿ.
ಇವತ್ತೇ ಬಂದು ಯಾವಾಗಲೇ ಮಾತು ಶುರು ಮಾಡಿದೆ ಅಮ್ಮ.
ನಾವು ಇವತ್ತಲ್ಲ ಬರ್ತಾನೆ ಇರ್ತೀವಿ, ಮಾತಾಡ್ತಾನೆ ಇರ್ತೀವಿ.
ಹಾಂ, ಹೌದ್ರಾ? ಆಯ್ತಮ್ಮ, ಒಳ್ಳೇದಾಗ್ಲಿ.
ಇಷ್ಟ ಮಟ್ಟ ನೀವು ಮಾತಾಡಿದ್ರಲ್ಲ, ನಾವು ಕೇಳಿದೇನು?
ಇಲ್ಲ ಬಿಡಮ್ಮ, ಬಂದ ದಿವ್ಸನೇ ಎಂಥ ಮಾತು ಮಾತಾಡಿದೆ ಅಮ್ಮ.
ಮತ್ತೆ ನಡ್ರಿ ನೀವು.
ಸುರು ಹಚ್ಚ ಬಾ.
ನಮ್ದು ಹಂಗೆ ಬಂದ್ಲೆ ಹವಾ ನಮ್ದು. ಅಲ್ಲ ಪತಿರಾಯರಿ,
ಹೇಳಿ ಮೇಡಮ್.
ಪತಿರಾಯರಿ, ನಿಮ್ದು ಅರ್ಜೆಂಟಾಗಿ ಏನೋ ಒಂದು ಕೆಲಸ ಇರಬೇಕಲ್ಲ?
ಏನೇ ಇಲ್ಲ ಮೇಡಮ್.
ಕೆಲಸ ಇಲ್ಲ ನಿಮ್ದು?
ಇಲ್ಲ ಹೇಳಿ.
ಏನೋ ಈಗ ಹೋಗ್ಬೇಕು ಅಂದ್ರಲ್ರಿ.
ಇಲ್ಲ ರೀ, ಹೇಳಿ.
ರೀ ಹೇಳೋದು ಕೇಳೋದು ಈಗಲ್ಲ ರೀ, ರಾತ್ರಿ.
ಆಫೀಸ್ಗೆ ಹೋಗಿ ಬಂದಮೇಲೆ ಆಫೀಸ್ಗೆ ಹೋಗ್ಬೇಕು, ಅದಕ್ಕೆ ಹೇಳಿದ್ದೆ.
ಏನ ಆಫೀಸ್ಗೆ ಹೋಗ್ಬೇಕಾ?
ಹಾಂ, ಅದೇ.
ಅದು ಈಗ ನೆನಪಾಯ್ತಾ? ಮತ್ತೆ ಹೋಗ್ರಿ. ರೀ, ಬೇಗ ಬಂದ್ಬಿಡಿ, ಬರ್ಬೇಕಾದ್ರೆ ಹೂವು ಹಣ್ಣು ತಂದ್ಬಿಡಿ. ಕವಿಗಳೇ, ನಾನು ಈ ಮನೆಗೆ ಯಾಕೆ ಕಾಲಿಟ್ಟೆ ಅಂತ ಗೊತ್ತಾಗಿರ್ಬೇಕಲ್ಲ. ನೀ ತಿಳಿದುಕೊಂಡ ವಿಚಾರ ಸರಿಯಾಗೇ ಇದೆ. ಮೊದಲು ನಿನ್ನ ಮನೆ ಚಿತ್ರ ಮಾಡ್ತೀನಿ, ಆ ನಂತರ ನಿನ್ನನ್ನು ನೋಡ್ಕೊಳ್ತೀನಿ. ಇದರ ಮೊದಲನೇ ಅಧ್ಯಾಯ ನಿನ್ನಿಂದಲೇ ಪ್ರಾರಂಭವಾಗ್ಲಿ.
ಎಚ್ಚರ, ಅದು ಈ ವೀರಭದ್ರನ ತಮ್ಮನಿಗೆ ಎಚ್ಚರ. ಕಾವೇರಿ, ನೀನೇನು ತಿಪ್ಪರ್ಲಗ ಹಾಕಿದರು ನನ್ನಂತೆ ಗಂಡಸಾಗಲು ಸಾಧ್ಯವಿಲ್ಲ. ಏನ್ ಮಾಡ್ಕಂತೀಯೋ ಮಾಡಿಕೋ.
ಏನಂದೆ? ಏನು ಮಾಡ್ಕೊಳ್ತೀಯೋ ಮಾಡ್ಕೋ ಹೋಗು. ಅದಕ್ಕೆ ಹಿರಿಯರು ಒಂದು ಮಾತನ್ನು ಹೇಳ್ತಾರೆ, ಹೆಣ್ಣು ಒಲ್ದ್ರೆ ನಾರಿ ಆಗ್ತಾಳೆ, ಮುಂದಿದ್ದಿ ಆದ್ರೆ ನಿಮ್ಮಂಥವ್ರಿಗೆ ಮಾರಿ ಆಗ್ತಾಳೆ. ಆ ಮಾತು ನಿನಗೆ ಸರಿಯಾಗಿ ಮ್ಯಾಚ್ ಆಗುತ್ತೆ ಅಂತ ಕಾಣುತ್ತೆ. ಮುಂದೆ ಏನೇನಾಗುತ್ತೋ ಆ ಭಗವಂತನಿಗೆ ಗೊತ್ತು.
ಅಹಂಕಾರದಿಂದ ತುಂಬಿದ ಸ್ವಕ್ಕಿನ ಹೆಣ್ಣೆ, ಅಹಂಕಾರದಿಂದ ತುಂಬಿದ ಸೊಕ್ಕಿನ ಹೆಣ್ಣೆ, ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ನಿನಗೆ ಸಮಯವೇ ಉತ್ತರ ಕೊಡುತ್ತೆ.
ಆ ಸಮಯ ಯಾವಾಗ ಬರುತ್ತೋ, ನಾನು ಯಾವಾಗ ನೋಡ್ತೀನೋ ನನಗೊಂದು ಗೊತ್ತಿಲ್ಲ.
ನೋಡು ನೋಡು, ಚೆನ್ನಾಗಿ ನೋಡು.
ಹೌದಾ? ಹಾಗಾದ್ರೆ ನಾನು ನಿನಗೆ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ. ಕೇವಲ ಇನ್ನು ಒಂದೇ ಒಂದು ವಾರ, ಒಂದೇ ಒಂದು ವಾರದಲ್ಲಿ ನಿನ್ನ ಮನೆ ಬಿಡಿಸ್ಲಿಲ್ಲ, ನನ್ನ ಹೆಸರು ಕಾವೇರಿನಿ ಅಲ್ಲ.
ನಾನು ನೋಡ್ತೇನೆ, ಅದೇನು ಮಾಡ್ತೀಯೋ ಮಾಡು.